ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗೆ ಅದೀರಿ? ಆರಾಮದಿರಂತ ಅಂದ್ಕೊಂಡೇನಿ. ನಾನು ಇವತ್ತು ನಿಮಗೆ ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಅದು ಏನಂದ್ರೆ ಬದನೇಕಾಯಿ ಫ್ರೈ ಮಾಡೋದು ಹೆಂಗಂತ ತಿಳಿಸ್ಕೊಡ್ತೇನೆ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳಂದ್ರೆ ಒಂದು ದೊಡ್ಡ ಬದನೇಕಾಯಿ ತೊಗೊಳೋದ್ರಿ. ಆಮೇಲೆ ಅದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋದು. ಆಮೇಲೆ ಅದಕ್ಕೆ ಕಡ್ಲೆ ಹಿಟ್ಟು, ಉಪ್ಪು, ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಮತ್ತು ಗರಂ ಮಸಾಲ ತೊಗೋಬೇಕ್ರಿ. ಇವೆಲ್ಲ ಸಾಮಗ್ರಿಗಳನ್ನು ಮಿಕ್ಸ್ ಮಾಡ್ಬೇಕ್ರಿ. ಯಾವ ಥರ ಅಂದ್ರೆ ಒಂದು ಬೌಲಿಗೆ ಮೊದಲು ಕಡಲೆ ಹಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನಾನಿಲ್ಲಿ 2ರಿಂದ 3 ಚಮಚೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಮತ್ತು ನಿಮ್ಗೆ ಖಾರದ ಪುಡಿ ಮತ್ತು ಉಪ್ಪು, ಆಮೇಲೆ ಗರಂ ಮಸಾಲ, ಅರ್ಶಿನ ಪುಡಿ ಇವೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ನ ನೀರಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಅದನ್ನ ನೀರಿನಾಗ ಕಲಸಿದ್ರಂದ್ರೆ ನೀವು ಡಿಪ್ ಮಾಡಿ ಕಡಾಯಲ್ಲಿ ಫ್ರೈ ಮಾಡಬೇಕಾದ್ರೆ ಬದ್ನಿಕಾಯಿ ಕಡಾಯಿಗೆ ಹತ್ಕೊಳ್ಳತ್ರಿ. ಅದಕ್ಕೆ ಒಣ ಪೌಡ್ರನ್ನ ಡಿಪ್ ಮಾಡಿರಿ. ಯಾವುದಕ್ಕೆ? ಬದ್ನಿಕಾಯಿಗೆ ರೀ. 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ರಿ. ಜಾಸ್ತಿ ಯೂಸ್ ಮಾಡಬೇಡಿ, ಮಸಾಲೆ ಜಾಸ್ತಿ ಆತಂದ್ರೆ ತಿನ್ನೋದಕ್ಕಾಗಲ್ಲ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಮಸಾಲೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ. ನಾ ಮುಂಚೆನೇ ಒಲೆ ಮೇಲೆ ಕಡಾಯಿಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ ರೀ. ಅದನ್ನು ಈ ರೀತಿ ಡಿಪ್ ಮಾಡಿ ಒಂದೊಂದೇ ಬದ್ನೆಕಾಯಿನ ಫ್ರೈ ಮಾಡೋದಕ್ಕೆ ಕಡಾಯಿಗೆ ಹಾಕಾಕತ್ತೇನೆ ರೀ. ಈ ರೀತಿ ನಿಮ್ಗೆ ಒಂದೇ ಟೈಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಡಿಪ್ ಮಾಡಿ ಕಡಾಯಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ. ಒಂದು ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ ಮತ್ತು ಹೈ ಫ್ಲೇಮಲ್ಲಿ ಇಟ್ಕೋಬೇಡ್ರಿ. ಯಾಕಂದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒತ್ತು ಬಿಡ್ತಾವೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ರಿ. ನೋಡ್ತಾ ಇರ್ಬೋದು ನಾನು ಯಾವ ಥರ ಡಿಪ್ ಮಾಡಾಕತ್ತೇನಂತಂದು. ಅದು ಪೌಡ್ರ್ ಬದ್ನೆಕಾಯಿಗೆ ಎಲ್ಲ ಕಡೆನೂ ಹತ್ಕೋಬೇಕ್ರಿ. ಅದಕ್ಕೆ 2-3 ಸಲ ನಾನು ಡಿಪ್ ಮಾಡಾತೇನೆ ರೀ. ಈ ಥರ ಒಂದೊಂದು ಬದ್ನೆಕಾಯಿನ ಡಿಪ್ ಮಾಡಿ ಕಡಾಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಲೋ ಫ್ಲೇಮ್ನಾಗ ಇಟ್ಕೊರಿ, ದಯವಿಟ್ಟು ಜಾಸ್ತಿ ಫ್ಲೇಮ್ ಇಟ್ಕೋಬೇಡ್ರಿ. ಈ ರೀತಿ ಫ್ರೈ ಆಗ್ಬೇಕ್ರಿ ಅದು. ಈ ರೀತಿ ಫ್ರೈ ಆದಮೇಲೆ ನಮ್ಮ ಯಜಮಾನ್ರು ಭಾಳ ಕಾಯಕತ್ತಿದ್ರು. ಸಂಜೆ ಮುಂದೆ ಮಳೆ ಒಂದು ಬರಾಕತ್ತಿತ್ತು, ಏನು ಸ್ನ್ಯಾಕ್ಸ್ ಇಲ್ಲ ಅಂದಿದ್ದಕ್ಕೆ ಈ ಥರ ಟ್ರೈ ಮಾಡಿದೆ. ಬಿಸಿ ಬಿಸಿಯಾಗಿರೋದು ಹೋಗ್ಬಿಟ್ಟು ಕೊಡನ್ರಿ. ಈಗ ಹೆಂಗೆ ಅಂತಾರ ನೋಡ್ರಿ ನೀವು. ಸೊ ಇದೆಲ್ಲ ಈ ಥರ ಒಂದು ಸಲಕ್ಕೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ನೀವು ಸಾಸ್ ಜೊತೆಗಾದರೂ ತಿನ್ಬೋದು, ಇಲ್ಲ ಹಂಗೆ ತಿನ್ಬೋದು. ಹೋಗಿ ನಮ್ಮ ಯಜಮಾನ್ರಿಗೆ ಕೊಟ್ಟೆ. ಏನದ ಅಂತ ಕೇಳಿದ್ರೆ ನಾನು ಬದ್ನೆಕಾಯಿ ಫ್ರೈ ಅಂತ ಹೇಳಿದೆ. ಅದಕ್ಕೆ ಇಸ್ಕೊಂಡು ಟೇಸ್ಟ್ ಮಾಡಾಕತ್ತಾರ ನೋಡ್ರಿ ಅವ್ರ ರಿಯಾಕ್ಷನ್ನು ನೋಡ್ರಿ ಹೆಂಗಾಗೈತೆ ಅಂತಂದು ಹೇಳಿದ್ರಂದ್ರೆ ಮಸ್ತಾಗೈತಂದ್ರೆ. ಸೊ ನೀವು ಸಲ ಟ್ರೈ ಮಾಡಿರಿ ಒಂದ್ಸಲ. ನೀವು ಮನೆ ಅಲ್ಲಿ ಟ್ರೈ ಮಾಡಿ ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೀನಿ ರೀ. ಧನ್ಯವಾದಗಳು.